ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi ಹಣ ಹದಿನಾರನೇ ಕಂತಿನ ಹಣದ ಬಗ್ಗೆ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಮೂರ್ನಾಲ್ಕು ದಿನದಿಂದ gruhalakshmi ಹದಿನಾರನೇ ಕಂತಿನ ಹಣದ ಬಗ್ಗೆನೇ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಒಂದು ಇದಿದೆ, ಏನು ಏನು ಒಂದು gruhalakshmi ಹದಿನಾರನೇ ಕಂತಿನ ಹಣ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಸ್ ಅಂತಂದರೆ, ಸಾಕಷ್ಟು ಜನ gruhalakshmi ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಸೊ gruhalakshmi ಹದಿನಾರನೇ ಕಂತಿನ ಹಣ ಇನ್ನೂ ಸಹ ಎಷ್ಟು ಜನಕ್ಕೆ ಬಂದಿಲ್ಲ, ಸೊ ಯಾವಾಗ gruhalakshmi ಹದಿನಾರನೇ ಕಂತಿನ ಹಣ ಬರುತ್ತೆ, ಜೊತೆಗೆ ಈ ಒಂದು gruhalakshmi ಹದಿನಾರನೇ ಕಂತಿನ ಹಣ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ಗಳು ಕೂಡ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಜೊತೆಗೆ gruhalakshmi ಹದಿನೇಳನೇ ಕಂತಿನ ಹಣದ ಬಗ್ಗೆ ಕೂಡ ಒಂದು ವಿಚಾರ ಇದೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi ಹದಿನಾರನೇ ಹದಿನಾರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ gruhalakshmi ಹಣ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ. ಸೊ ಅದು ಸಾಕಷ್ಟು ಜನಗಳಿಗೆ ಕೂಡ ಗೊತ್ತಿದೆ. ಆದರೆ ಇನ್ನೂ ಕೆಲವು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, gruhalakshmi ಹದಿನಾರನೇ ಕಂತಿನ ಹಣ ಇನ್ನೂ ನಮ್ಮ ಜಿಲ್ಲೆಗೆ ಬಂದಿಲ್ಲ, ಇನ್ನೂ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದಿಲ್ಲ ಅಂಥೇಳಿ ಸಾಕಷ್ಟು ಜನ ಕಮೆಂಟ್ಗಳ ಮುಖಾಂತರ ತಿಳಿಸ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಏನಪ್ಪ ಒಂದು ಸೊಲ್ಯೂಷನ್ನು, ಅಂಥವ್ರಿಗೆ ಯಾವಾಗ gruhalakshmi ಹಣ ಬರುತ್ತೆ ಅಂಥೇಳಿ ನೀವು ಕೇಳೋದಾದರೆ, ಅದನ್ನು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ lakshmi hebbalkar ಮೇಡಮ್ ಅವರು ಒಂದು ಮೀಡಿಯಾ ಮುಖಾಂತರ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಏನಪ್ಪ ಒಂದು ಸ್ಪಷ್ಟನೆ ಅಂತಂದರೆ, ಅದಕ್ಕೆ ಏನಕ್ಕೆ ಈ ಥರ ಒಂದು ಮೊದಲನೇದಾಗಿ ಹಣ ಏನಕ್ಕೆ ನಿಮಗೆ ಡಿಲೇ ಆಗ್ತಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ಈಗ ಆಲ್ರೆಡಿ gruhalakshmi ಹಣ ಬಂದುಬಿಟ್ಟು ಸಾಕಷ್ಟು ಜನಕ್ಕೆ ಬಿಡುಗಡೆ ಆಗಿದೆ, ಇನ್ನೂ ಸಾಕಷ್ಟು ಜನಕ್ಕೆ ಬಿಡುಗಡೆ ಆಗಿಲ್ಲ, ಅಂದರೆ ಅವರ ಒಂದು ಬ್ಯಾಂಕ್ ಖಾತೆಗೆ ಬಂದಿಲ್ಲ. ಇಲ್ಲಿ ಹಣ ಬಿಡುಗಡೆ ಆಗಿಲ್ಲ ಅಂತಲ್ಲ, ಹಣ ಆಲ್ರೆಡಿ ರಿಲೀಸ್ ಆಗಿದೆ. ಸೊ ಎಲ್ಲ ಒಂದು ಎರಡೂವರೆ ಸಾವಿರ ಕೋಟಿ ಹಣ ಏನಿದೆ ಎಲ್ಲ ಒಂದು ಹಣ ಕೂಡ ಬಿಡುಗಡೆ ಆಗಿದೆ. ಆದರೆ ನಲವತ್ತು ಲಕ್ಷ ಮಹಿಳೆಯರಿಗೆ ಮಾತ್ರ ಇಲ್ಲಿ gruhalakshmi ಹಣ ಬಂದಿರುವಂಥದ್ದು. ಸೊ ನಲವತ್ತು ಲಕ್ಷ ಮಹಿಳೆಯರಿಗೆ ಮಾತ್ರ ಹಣ ರಿಸೀವ್ಡ್ ಆಗಿದೆ. ಇನ್ನೂ ಉಳಿದಂಥ ಅಲ್ಲ ಮಹಿಳೆಯರಿಗೆ ಇನ್ನೂ gruhalakshmi ಹಣ ಬಂದಿಲ್ಲ. ಅಂದರೆ ನಮ್ಮ ರಾಜ್ಯದಲ್ಲಿರುವಂಥವ್ರು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿದ್ದಾರೆ, ಅಂದರೆ ಗೃಹಲಕ್ಷ್ಮಿಯರಿದ್ದಾರೆ, ಅವರೆಲ್ಲರೂ ಕೂಡ ಗೃಹಲಕ್ಷ್ಮಿಯ ಒಂದು ಫಲಾನುಭವಿಗಳೇ. ಸೊ ಅಂಥವ್ರಿಗೆ ನಲವತ್ತು ಲಕ್ಷ ಮಹಿಳೆಯರಿಗೆ ಮಾತ್ರ ಇಲ್ಲಿ gruhalakshmi ಹಣ ಬಂದಿರುವಂಥದ್ದು. ಇನ್ನೂ ಉಳಿದಂಥ ಜಿಲ್ಲೆಗಳಿಗೆ ಹಣ ಬಂದಿಲ್ಲ, ಅಂದರೆ ಇನ್ನೂ ಉಳಿದಂಥ ಮಹಿಳೆಯರಿಗೆ ಹಣ ಹೋಗಿಲ್ಲ. ಸೊ ಏನಕ್ಕೆ ಈ ಥರ ಮೊದಲನೇದಾಗಿ ಹಣ ಯಾವಾಗ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರುತ್ತೆ ಅನ್ನೋದಕ್ಕಿಂತ ಮುಂಚೆ ಏನಕ್ಕೆ ಈ ಥರ ಒಂದು ಸಮಸ್ಯೆ ಆಗ್ತಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ lakshmi Hebbalkar ಮೇಡಮ್ ಅವರು ಮೀಡಿಯಾ ಮುಖಾಂತರ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಅವರು ಮೀಡಿಯಾ ಮುಖಾಂತರ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಅಂದರೆ, ಒಬ್ಬರು ಮೀಡಿಯಾದವರು ಒಂದು ಕ್ವಶನನ್ನು ಕೇಳಿದಾಗ ನೀವು gruhalakshmi ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದರೆ ಅದೇ ಹದಿನಾರನೇ ಕಂತಿನ ಹಣ ಮಾತ್ರ ಹಾಕಿರೋವಂಥದ್ದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ lakshmi hebbalkar ಮೇಡಮ್ ಅವರು ಏನು ಉತ್ತರವನ್ನು ಕೊಟ್ಟಿದ್ದಾರೆ ಅಂದರೆ, ಹೌದು ನಾವು ಹೇಳಿದ್ವಿ ಒಂದೇ ಸರಿಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಹಾಕ್ತೀವಿ ಅಂತೇಳಿ, ಸ್ವಲ್ಪ ತಾಂತ್ರಿಕ ದೋಷದಿಂದ ನಾವು ಹದಿನೇಳನೇ ಕಂತಿನ ಹಣ ಹಾಕೋದಕ್ಕಾಗಲಿಲ್ಲ. ಆದರೆ ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ನಮ್ಮ ರಾಜ್ಯದಲ್ಲಿರುವಂಥ ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ಬಿಡುಗಡೆ ಮಾಡಿದ್ದೀವಿ. ಆದರೆ ನಮಗೆ ಬಂದಿರೋ ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಜಸ್ಟ್ ನಲವತ್ತು ಲಕ್ಷ ಮಹಿಳೆಯರಿಗೆ ಮಾತ್ರ ಇಲ್ಲಿ gruhalakshmi ಹಣ ಬಂದಿರುವಂಥದ್ದು. ಸೊ ಉಳಿದಂಥ ಮಹಿಳೆಯರು ಯಾರಿಗೂ ಕೂಡ gruhalakshmi ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ತನಿಖೆ ಮಾಡಿದಾಗ, ಅದ್ರ ಬಗ್ಗೆ ನಾವು ಏನೋ ಸರ್ಚ್ ಮಾಡಿದಾಗ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ನಾವು ನೋಡಿದಾಗ, ಸೊ ಅಲ್ಲಿ ಆಗಿರುವಂಥ ಸಮಸ್ಯೆ ಏನಪ್ಪ ಅಂತಂದರೆ, ನಾವು ಮುಂಚೆ ಯಾವ ಥರ ಮಾಡ್ತಿದ್ವಿ ಅಂದರೆ ಫಿನಾನ್ಸಿ ಡಿಪಾರ್ಟ್ಮೆಂಟಿಂದ ಏನಾಗ್ತಿತ್ತು, ಡೈರೆಕ್ಟಾಗಿ ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ತಲುಪ್ತಾ ಇತ್ತು. ಸೊ ನಮ್ಮಿಂದ ಡಿ ಬಿ ಟಿ ಮುಖಾಂತರ ಎಲ್ಲ ಒಂದು ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೆ ಹಾಕ್ತಾ ಇದ್ವಿ. ಆದರೆ ಈಗ ನನಗೆ ಒಂದು ಎರಡು ತಿಂಗಳು ಹುಷಾರಿಲ್ಲದಾಗ ನಾನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದಾಗ, ಈಗ ಎರಡು ತಿಂಗಳಿಂದ ರೂಲ್ಸ್ ಏನಪ್ಪ ಚೇಂಜ್ ಆಗಿದೆ ಅಂತಂದರೆ, ಏನಾಗ್ತಿತ್ತು, ಫಿನಾನ್ಸಿ ಡಿಪಾರ್ಟ್ಮೆಂಟ್ ಏನಾಗ್ತಿತ್ತು, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ತಾಲೂಕು ಆಫೀಸ್ಗೆ ಹಣ ಬಂದು ತಲುಪ್ತಾ ಇತ್ತು. ತಾಲೂಕು ಆಫೀಸರು ಗೃಹಲಕ್ಷ್ಮಿಯರ ಒಂದು ಪಟ್ಟಿಯನ್ನು ಮಾಡಿದಾಗ ಒಂದು ಲೀಸ್ಟನ್ನು ರೆಡಿ ಮಾಡಿಬಿಟ್ಟು ಅವರು ಅಲ್ಲಿಂದ ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣವನ್ನು ಕಳಿಸ್ತಾಯಿದ್ರು. ಸೊ ನಮ್ಮಿಂದ ನಿಮಗೆ gruhalakshmi ಹಣ ಡಿ ಬಿ ಟಿ ಮುಖಾಂತರ ಬಂದು ತಲುಪ್ತಾ ಇತ್ತು. ಸೊ ಈ ಒಂದು ಪ್ರಾಸೆಸ್ ಆಗ್ತಾ ಇರೋದ್ರಿಂದ ಸ್ವಲ್ಪ ತಾಂತ್ರಿಕ ದೋಷದಿಂದ ಈ ಥರ ಒಂದು ಹಣ ಲೇಟ್ ಆಗ್ತಿದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಮುಂಚೆ ಆದಾಗ ಏನಾಗ್ತಿತ್ತು, ಏನೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಆದರೆ ಸ್ವಲ್ಪ ನಮಗೆ ಒತ್ತಡ ಕಡಿಮೆ ಆಗಲಿ ಅನ್ನೋ ಒಂದು ಕಾರಣದಿಂದ ಸರ್ಕಾರದವ್ರು ಏನು ಹೇಳ್ತಾ ಇದ್ರು ಅಂದರೆ, ಆ ಒಂದು ಲೀಸ್ಟ್ನ ಡೈರೆಕ್ಟಾಗಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ತಾಲೂಕು ಆಫೀಸ್ಗೆ ಕಳಿಸ್ತಾ ಇದ್ರು. ತಾಲೂಕು ಆಫೀಸಿಂದ ನಮಗೆ ಬರ್ತಾಯಿತ್ತು. ಈ ಒಂದು ಕಾರಣದಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ. ಹಾಗಾಗಿ ಸಾಕಷ್ಟು ಗೃಹಲಕ್ಷ್ಮಿಯರಿಗೆ ಹದಿನಾರನೇ ಕಂತಿನ ಹಣ ಬಂದು ತಲುಪಿಲ್ಲ. ಸೊ ಇಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ, ತಾಲೂಕು ಆಫೀಸಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದ್ರಿಂದ, ಸ್ವಲ್ಪ ತಾಂತ್ರಿಕ ದೋಷ ಆಗ್ತಾ ಇರೋದ್ರಿಂದ ನಮಗೆ ಹಣ ಬರೋದಕ್ಕೆ ಲೇಟ್ ಆಗ್ತಿದೆ, ನಮ್ಮಿಂದ ನಿಮಗೆ ಕೂಡ ಹಣ ಬರೋದಕ್ಕೆ ಲೇಟ್ ಆಗ್ತಿದೆ. ಹಾಗಾಗಿ ಬಿಟ್ಟು ಸೊ ಈ ಒಂದು ಪ್ರಾಸೆಸ್ನ ನಾವು ಮತ್ತೆ ಮೊದಲು ಯಾವ ಥರ ನಡೀತಾ ಇತ್ತು ಅದೇ ಥರ ಮಾಡಿ ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತ ಇಲ್ಲಿ ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ lakshmi hebbalkar ಮೇಡಮ್ ಅವರೇ ಒಂದು ಮೀಡಿಯಾ ಮುಖಾಂತರ ತಿಳಿಸಿದ್ದಾರೆ. ಸೊ ಹಾಗಾಗಿಬಿಟ್ಟು ಇನ್ನೂ ಯಾರಿಗೆಲ್ಲ gruhalakshmi ಹಣ ಬಂದಿಲ್ಲ, ಸೊ ಅಂಥವರು ಭಯ ಪಡೋ ಅಗತ್ಯ ಇಲ್ಲ, ಅದನ್ನು ಕೂಡ ಮೀಡಿಯಾ ಮುಖಾಂತರ ತಿಳಿಸಿದ್ದಾರೆ. ಇನ್ನು ಯಾರಿಗೆಲ್ಲ gruhalakshmi ಹಣ ಹದಿನಾರನೇ ಕಂತಿನ ಹಣ ಬಂದಿಲ್ಲ, ಸೊ ಅಂಥವ್ರಿಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಏನೋ ಮುಂದೆ ಬರುವಂಥ ಏನೋ ಮುಂದೆ ಇನ್ನು ಒಂದು ವಾರದೊಳಗಡೆ ಇನ್ನೊಂದು ವಾರದೊಳಗಡೆ ನಾವು gruhalakshmi ಹದಿನಾರನೇ ಕಂತಿನ ಹಣ ನಾವು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಾಕೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಯಾವುದೂ ಕೂಡ ಇಲ್ಲಿ gruhalakshmi ಹಣ ಹದಿನಾರನೇ ಕಂತಿನ ಹಣ ಯಾರಿಗೂ ಕೂಡ ಮಿಸ್ ಆಗೋದಿಲ್ಲ. ಖಂಡಿತವಾಗ್ಲೂ ಕೂಡ gruhalakshmi ಹದಿನಾರನೇ ಕಂತಿನ ಹಣ ಬಂದ್ಬಿಟ್ಟು ಇನ್ನೂ ಒಂದು ವಾರದ ಒಳಗಡೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ತಲುಪುತ್ತೆ ಅಂತ ಇಲ್ಲಿ ಸ್ವತಃ ನಮ್ಮ ಮ ನಮ್ಮ lakshmi hebbalkar madam ಅವರು ತಿಳಿಸಿದ್ದಾರೆ ಮೀಡಿಯಾ ಮುಖಾಂತರ. ಸೊ ಸಾಕಷ್ಟು ಜನಕ್ಕೆ gruhalakshmi ಹದಿನಾರನೇ ಕಂತಿನ ಹಣ ಬಂದಿಲ್ಲ. ಸೊ ಅಂಥವರು ಭಯ ಪಡೋ ಅಗತ್ಯ ಇಲ್ಲ. ಇನ್ನೊಂದು ವಾರದೊಳಗಡೆ gruhalakshmi ಹದಿನಾರನೇ ಕಂತಿನ ಹಣ ಬಂದ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಬೀಳತ್ತೆ. ಈಗ ಹದಿನಾರನೇ ಕಂತಿನ ಹಣ ಬರದೇ ಯಾರೆಲ್ಲ ಕಾಯ್ತಾ ಇದ್ದೀರಾ ಬಂದಿಲ್ಲ ಅಂತೇಳಿ ಅಂಥವ್ರಿಗೆ ಈ ಒಂದು ವಿಡಿಯೋದಿಂದ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. gruhalakshmi ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಆ್ಯಂಡ್ ಏನು ಪ್ರಾಬ್ಲಮ್ ಆಗಿತ್ತು, ಸೊ ಯಾವಾಗ ಸೊಲ್ಯೂಷನ್ ಕೊಡ್ತಾ ಇದ್ದಾರೆ ಸರ್ಕಾರದವರು ಅಂಥೇಳಿ. ಸೊ ಅವ್ರು ಹೇಳ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡಲ್ಲ, ನಾವು ಖಂಡಿತವಾಗ್ಲೂ ಕೂಡ gruhalakshmi ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ವಿಡಿಯೋ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ ಯಾರೆಲ್ಲ ಒಂದು ಗೃಹಲಕ್ಷ್ಮಿಯರಿಗೆ ಕೂಡ. ಸೊ ಈಗ ಮುಂಚೆ ನಾನು ಒಂದು ವಿಚಾರ ಕೂಡ ಹೇಳಿದೆ, ಹದಿನೇಳನೇ ಕಂತಿನ ಹಣದಲ್ಲಿ ಭಾರಿ ಬದಲಾವಣೆಯನ್ನು ತರ್ತಾ ಇದ್ದಾರೆ ಸರ್ಕಾರದವರು ಅಂತ ಹೇಳಿ. ಸೊ ಏನಪ್ಪ ಒಂದು ಬದಲಾವಣೆ ಅಂಥೇಳಿ ನೀವು ಕೇಳೋದಾದರೆ, ಸೊ ನಾನು ಮುಂಚೆನೇ ಹೇಳಿದೆ ಏನು gruhalakshmi ಹದಿನೇಳನೇ ಕಂತಿನ ಹಣದಲ್ಲಿ ಏನು ಬದಲಾವಣೆ ತರ್ತಾ ಇದ್ದಾರೆ ಅಂದರೆ, ಮುಂಚೆನೇ ಹೇಳ್ದ ಹಾಗೆ gruhalakshmi ಹದಿನೇಳನೇ ಕಂತಿನ ಹಣದಲ್ಲಿ ಮೊದಲು ಯಾವ ಥರ ಪ್ರಾಸೆಸ್ ನಡೀತಾ ಇತ್ತೋ, ನಾನು ಮುಂಚೆನೇ ಹೇಳ್ದ ಹಾಗೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಡೈರೆಕ್ಟಾಗಿ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಯಾವ ಥರ ಬರ್ತಾಯಿತ್ತೋ ಅದರಿಂದ ಅದೇ ರೀತಿ ಪ್ರಾಸೆಸ್ನ ಮುಂಬರುವಂತಹ ದಿನಗಳಲ್ಲಿ, ಅಂದರೆ ಮುಂಬರುವಂಥ ಕಂತಿನ ದಿನಗಳಲ್ಲಿ ಇದೇ ಥರ ಪ್ರಾಸೆಸ್ನ ಹೀಗೆ ಇರಲಿ ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದೀವಿ ಅಂತ ಹೇಳಿ ತಿಳಿಸ್ತಾರೆ. ಈ ಒಂದು ಬದಲಾವಣೆನೇ ಹದಿನೇಳನೇ ಕಂತಿನ ಹಣದಲ್ಲಿ ಬದಲಾವಣೆನ ತರ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಕಾಯ್ತಾ ಇದ್ರಿ gruhalakshmi ಹದಿನೇಳನೇ ಕಂತಿನ ಹಣದಲ್ಲಿ, ಅಂದರೆ ಮೊದಲನೇ ಹದಿನೇಳನೇ ಕಂತಿನ ಹಣ ಕೂಡ ಲೇಟಾಗಿ ಬರುತ್ತಾ, ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಯಾರೆಲ್ಲ ಕಾಯ್ತಾ ಇದ್ರ, ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಒಂದು ಸೊಲ್ಯೂಷನನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮುಂಬರುವಂಥ ಕಂತಿನ ಹಣಗಳೆಲ್ಲ ಕೂಡ ಕರೆಕ್ಟ್ ಟೈಮ್ಗೆ ಕರೆಕ್ಟಾಗಿ ಬರುತ್ತೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಇದು ಗೃಹಲಕ್ಷ್ಮಿಯ ಒಂದು ಲೇಟೆಸ್ಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ gruhalakshmi ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಸ್ ಎಲ್ಲದನ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.